ನಾನು ಲಾಸ್ಟ್ ಟೈಮ ವಿಡಿಯೋ ಹಾಕಿದ್ದೆ ನೋಡಿರಿ, ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಜ್ವರ ಬಂದವು, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ ಅಂಥೇಳಿ. ಅದಾದ ಬಳಿಕ ನೋಡಿರಿ, ಇಲ್ಲಿ ನಮಗೆ ನಾವು ಗೋಕಾಕ್ದಾಗೇನು ಅಡ್ಮಿಟ್ ಆಗಿದ್ವಲ್ಲ ಮೂರು ದಿನ, ಅದಾದ ಬಳಿಕ ಅವ್ರಿಗೆ ಹುಷಾರಾಗಲೇ ಇಲ್ಲ ಅಲ್ಲೇ. ಯಾಕಂದ್ರೆ ಅದು ಆಸ್ಪತ್ರೆ ಅಷ್ಟೊಂದು ಸ್ಪೆಷಾಲಿಟೀಸ್ ಏನು ಇದ್ದಿದ್ದಿಲ್ಲ. ಹಾಗಾಗಿ ಕ ಅವ್ರಿಗೆ ಹುಷಾರಾಗ್ದಿರೋಕೆ ಮತ್ತು ಅಲ್ಲಿಂದ ಡಿಸ್ಚಾರ್ಜ್ ತೊಗೊಂಡು ಕಾಸ ರಿಟರ್ನ್ ನಾವು ಬಂದಿರೋದು ಹುಬ್ಳಿ ಬಂದ್ವಿ ಕೆ ಎಮ್ ಸಿಗೆ. ಇಲ್ಲಿ ಬಂದಾದ್ಮೇಲೆ ಫಸ್ಟ್ ಇದು ಸೆಕೆಂಡ್ ಟೈಮ್ ನೋಡಿರಿ. ಅವ್ರು ಫಸ್ಟಿಗೆ ಬಂದಿದ್ದು ನಾವು ಎಮರ್ಜೆನ್ಸಿ ವಾರ್ಡಿಗೆ ಹೋದ್ವಿ. ಹೋದ ಕೂಡ್ಲೇನ ಅಲ್ಲೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಯಾಕಂದ್ರೆ ಸ್ವಲ್ಪ ಸೀರಿಯಸ್ ಭಾಳ ಇದ್ರು ಅವ್ರಿಗೆ, ಸ್ವಲ್ಪ ಉಸಿರಾಟದ ಪ್ರಾಬ್ಲಮ್ ಅದು ಎಲ್ಲ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಬರ್ತಾ ಬರ್ತಾ ಬಾಡಿ ಎಲ್ಲ ಉಬ್ಕೊಂತ ಬರಾಕತ್ತಿತ್ತು ಅವ್ರಿಗೆ. ಹಾಗಾಗಿ ಬೇಡ ಅಂತಂದು ಎಮರ್ಜೆನ್ಸಿಗೆ ಹೋದ್ವಿ. ಎಮರ್ಜೆನ್ಸಿಯಿಂದ ಡೈರೆಕ್ಟಾಗಿ ಅವ್ರ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದ ಕೂಡಲೇ ನಾನು ಫಸ್ಟ್ ಜನ್ರಲ್ ವಾರ್ಡಿಗೆನ ಹಾಕಿದ್ರು ನಮ್ಮನ್ನು. ಜನ್ರಲ್ ವಾರ್ಡಿಗೆ ಹಾಕಿದಾದ ಬಳಿಕ ಏನಾಯ್ತು, ಅವತ್ತು ಅವರಿಗೆ ಸಣ್ಣ ಆಕ್ಸಿಜನ್ ಕಂಟ್ರೋಲ್ ಆಗಲಿಲ್ಲ, ಉಸಿರಾಟದ ಮತ್ತು ತ್ರಾಸು ಆಕತ್ತ, ವಾಂತಿದು ಸ್ಟಾರ್ಟ್ ಆತು, ಮತ್ತು ಜ್ವರ ಅಂತೂ ವಿಪರೀತ ಚಾಲು ಆಗ್ಬಿಟ್ಟು ಒಮ್ಮೆ ಸೀರಿಯಸ್ ಆಗಿಬಿಟ್ರು ಅವ್ರು. ಸೀರಿಯಸ್ ಆದ ಕೂಡಲೇ ಬೇಡ ಅಂತಂದು ಮತ್ತೆ I C you shift ಮಾಡಿದ್ರು. ಮಿನಿಮಮ್ I C U ಒಳಗೆ ನಾವು ಎಂಟು ದಿನ ಅದ ನೋಡಿರಿ, ಸತತವಾಗಿ ಎಂಟು ದಿನ I C U ಒಳಗಿದ್ವಿ. Three times ಅವ್ರಿಗೆ ಡಯಾಲಿಸಿಸ್ ಮಾಡಿದ್ದಾರೆ. ಅದಾದ ಬಳಿಕ ಅವ್ರಿಗೆ ಯೂರಿನ್ ಪಾಸ್ ಆಗಾಕ್ತವೆ. ಅದಕ್ಕಿಂತ ಮುಂಚೆ ಒಂದು ಇಡೀ ಒಂದು ದಿನ ಹೋದರೂ ಕೂಡ ಅವ್ರಿಗೆ ಯೂರಿನ್ನ ಸರಿಯಾಗಿ ಪಾಸ್ ಆಗಾಕತ್ತಿದ್ದಿಲ್ಲ. ಹಾಗಾಗಿ ಭಾಳ ಸೀರಿಯಸ್ ಆಗಿ ಇದೆ ನೋಡಿರಿ ಅವ್ರಿಗೆ ಇಂಥಲ್ಲೇ ಡಯಾಲಿಸಿಸ್ ಮಾಡ್ಬೇಕಾದ್ರೆ ಹಾಕಿರೋ ಅಂಥ ಪೈಪ ಭಾಳ ತ್ರಾಸಾಗಿದ್ದಕ್ಕೆ ಮತ್ತು ನಾವು I C U ಒಳಗೆ ಶಿಫ್ಟ್ ಆದಿವಲ್ಲ. ಅದಾದ್ಮೇಲೆ ತ್ರೀ ಟೈಮ್ಸ್ ಆದ್ಮೇಲೆ ಯೂರಿನ್ ಅವಾಗ ನಿಧಾನವಾಗಿ ಪಾಸ್ ಆಗಕ್ಕೆ ಸ್ಟಾರ್ಟ್ ಆತು ಅವ್ರಿಗೆ.
ಗೊತ್ತಾಕೈತಿಲ್ಪ
ಅವಾಗ ಬಾಡಿ ಏನು ಅದು ಉಬ್ಕೊಂಡಿತ್ತಲ್ಲ ಅವ್ರಿಗೆ ನಿಧಾನವಾಗಿ ಕಡಿಮೆ ಆಗ್ತಾ ಬಂತು. ಅದು ಬಂದು ಆದ ಬಳಿಕ ನೋಡಿರಿ, ಕಮ್ಮಿ ಅಂದರೂ ಇಪ್ಪತ್ತರಿಂದ ಇಪ್ಪತ್ತೆರಡು ದಿನ ನಾವು ಆಸ್ಪತ್ರೆಗೆ ಉಳ್ಕೋಬೇಕಾಗಿ ಬಂತು.
ಸಿಗಂಗಿಲ್ಲ. ನಾ ಇದು ಮಾಡುವಾಗಿಲ್ಲ ಜಾಸ್ತಿ.
ಹಾಗಾಗಿ ನನಗೆ ಆ ಒಂದು ಅವ್ರಿಗೆ ಆ ಹುಷಾರಿಲ್ಲ ಅನ್ನೋ ಒಂದು ವಿಷಯದಿಂದ ನನಗೆ ಹೊರಗೆ ಬರೋಕನ ಸ್ವಲ್ಪ ಟೈಮ್ ಹಿಡೀತು.
ಬಿಟ್ಟು ಹೋಗ್ಯಾರ ನೋಡ್ರಿ ಎಲ್ಲ, ಎಲ್ಲ ಗಾಳಿ ಬಿದ್ದೈತಿ.
ಹಾಗಾಗಿ ವಿಡಿಯೋಸ್ ಮಾಡುವಷ್ಟು ನಂಗೆ ಮನಸ್ಥಿತಿ ಇದ್ದಿದ್ದಿಲ್ಲ.
ದನದ ಮನೆ ಕಟ್ಟಿದ ಸಮೇತ ಬಿದ್ದೈತಿ
ಹಾಗಾಗಿ ನಾನು ಯಾವ ವಿಡಿಯೋಗೂ ಮಾಡೋಕ್ಕೂ ಹೋಗಲಿಲ್ಲ.
ನೋಡ್ರಿ.
ಅದ್ರ ಬಗ್ಗೆ ನನ್ನ ಫೋನ್ ಎಲ್ಲಿತ್ತೋ, ನಾವೆಲ್ಲಿದ್ದೀವೋ, ಏನಾಯ್ತಪ್ಪ ನಮ್ಮ ಜೀವನದಾಗ ಅನ್ ಅಂತ ನಾವು ಅಂದ್ಕೊಳ್ಳೋಷ್ಟ್ರೊಳಗೆ ಏನೇನೋ ನಡೆಯಕತ್ಬಿಡ್ತು.
ಆಸೆ ಪಟ್ಟ ಮನೆಯವ್ರ ದನದ ಮನೆ ಶೆಡ್ ಮಾಡಿದ್ರು, ಎಲ್ಲ ಮಾಡಿದ್ರು. ಎಷ್ಟು ಮಳಿಗೆ ಎಲ್ಲ ನೆನೆದು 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 ಅಷ್ಟು ಬಿದ್ದುಬಿಟ್ಟೈತೆ.
ಹಂಗೆ ಆಗಿನ ಸಿಚುವೇಶನ್ದಾಗ ನನಗೆ ಏನು ಮಾಡ್ಬೇಕಂತನೇ ಅನಿಸ್ಲಿಲ್ಲ.
ಈಗ ಒಳಗೆ ಹೋಗಕ್ಕೂ ಬರಂಗಿಲ್ಲ.
ನಿಮ್ಗೆ ಅರ್ಥ ಆಕತ್ತಲ್ಲ ನಾ ಹೇಳೋದು ಯಾಕೆ ಅನ್ನೋದು ಖರೆ.
ಪುಣ್ಯಕ್ಕೆ ಆಕಳ ಕಟ್ಟಿದ್ದಿಲ್ಲ ನಾವು, ಬೇರೆದವ್ರು ಅವ್ರದ್ದು ಕಾಕರ ಮನ್ಯಾಗ ಬಿಟ್ಟೇವ್ರಲ್ಲ, ಅವ್ರ ಅಣ್ಣ ತಮ್ಮರ ಮನೆ.
ಹಾಗೆಲ್ಲ ಆದ ಬಳಿಕ ಈ ವಿ ಈ ಒಂದು ವಿಡಿಯೋ ಮಾಡಬೇಕಾದ್ರೂ ಕೂಡ ನಾನು ಲೈವಾಗಿ ಹೇಳ್ಕೊತ ಮಾಡಬೇಕು ಅಂತಂದೆ.
ಹಂಗಾಗಿ ಆಕಳ ಒಂದು ಸೇಫ್ಟಿಯಾಗಿ ಉಳ್ದೈತಿ, ಎಲ್ಲ ಬಿದ್ದೈತಿ.
ಖರೆ ನಂಗೆ ಆ ಒಂದು ಘಟನೆ
ಒಂದು ಕಾಯಿಪಲ್ಯ ಬಿಟ್ಟಿಲ್ಲ, ಏನಿಲ್ಲ. ಆದರೂ ಮಂದಿ ಹರ್ಕೊಂಡು ಹೋಗ್ಯಾರ. ಹೋಗ್ಲಿ ಬಿಡ್ರಿ ಅಂತಂದು ನಾವು ಹೋಗಿರ್ಬೋದು ಅಂತ ಅನ್ಸ್ಕೊಂಡ್ಬಿಟ್ಟೇವಿ.
ಘಟನೆಗಳು ನೆನ್ಪು ಮಾಡ್ಕೊಂಡಷ್ಟು ಮನಸ್ಸಿಗೆ ನೋವುಗಳು ಜಾಸ್ತಿ ಆಗ್ತಿರ್ತಾವೆ. ಏನೋ ಅವ್ರದ್ದು ತಾಯಿ ಹೊಟ್ಟೆ ತನಗೈತಿ ಅಂದ ಅಂತಾರಲ್ಲ, ಹಾಗಿದ್ರೆ ಮಕ್ಳು ಎಲ್ಲಿದ್ದರೂ ಬದುಕಿ ಬರ್ತಾರೆ ಅಂತ ಹೇಳ್ತಾರೆ.
ಹಣ್ಣುಗಳು ಬಿದ್ದಿಲ್ಲ, ಮಂದಿ ಎಲ್ಲ. ಹಂಗಾಗಿ ಮನ್ಯಾಗ ಯಾರಿಲ್ಲ ಅಂದ್ರೆ, ಹೇಳೋರು ಕೇಳೋರಿಲ್ಲ ಅಂದ್ಕೂಡ್ಲೇನೆ ಹೆಂಗೆ
ಅವ್ರದ್ದು ಗ್ಯಾರಂಟಿನ ಕೊಟ್ಟಿದ್ದಿಲ್ಲಕ್ಕ ಎರಡು ಕಿಡ್ನಿ ಕೆಲಸ ಮಾಡಕತ್ತಿದ್ದಿಲ್ಲ, ಓಸು ಲಿವರ್ಸ್ ಎಲ್ಲ ಬಾವು ಬಂದುಬಿಟ್ಟಿದ್ದು, ಇಡೀ ಬಾಡಿಗೆ ಬಾಡಿನ ಊದ್ಕೊಂಡ್ಬಿಟ್ಟಿತ್ತು ಅವ್ರಿಗೆ, ಉಸಿರಾಟದ ಪ್ರಾಬ್ಲಮ್ ಆಗಿತ್ತು.
ಆಕಳ ಕಟ್ಟಿದ್ದು ಎಲ್ಲ ಏನೇನೋ ಟೈಮ್ ಹಿಂಗಾಗಿದ್ದಾಗ ಏನು ಮಾಡೋಕ್ಕಾಗೋದಿಲ್ಲ.
ಹಾಗಾಗಿ ಏಕ್ದಮ್ ಎಲ್ಲ ಪಲ್ಸ್ ರೇಟ್ಸ್ ಕಡಿಮೆ ಆಗಕತ್ತಿದ್ದು, ಬಿ ಪಿ ಕಡಿಮೆ ಆಗತ್ತಿತ್ತು. ಒಂದೆರಡು ಅವು ನೋಡಿಬಿಟ್ಟು ನನಗೇನು ಮಾಡ್ಬೇಕಂತನೇ ತಿಳಿತಿಲ್ಲ.
ಜಳಕದ ಆತು, ಈಗೆಲ್ಲ ರೆಡಿ ಮಾಡೇನಿ.
ನನ್ನ ಮಗಳ್ನ ಒಂದು ಕಡೆ ಬಿಟ್ಟೇನಿ, ನಾವೊಂದು ಕಡೆ ಅದೇವಿ, ನಮ್ಮ ಅತ್ತೆ ಒಂದು ಕಡೆ ಬಿಟ್ಟೇವಿ.
ಪೂಜೆ ಒಂದು ಮಾಡಿ ಕಾಸು ಬಡ ಬಡ ಹೊರಗಿಂದ ಸಾಮಾನುಗಳೆಲ್ಲ ಕಾಸು
ಮನೆ ಪರಿಸ್ಥಿತಿ ಹೆಂಗೈತ್ರಿ ಅಂತಂದ್ರೆ ಒಂಥರ ಅದು ನಮ್ಮ ಶತ್ರುಗಳಿಗೆ ಬರೋದು ಬೇಡ ಅಂತ ಹೇಳ್ತೇವಲ್ಲ, ಖರೇನು ಬರೋದೇ ಬೇಡ.
ಒಳಗೆ ಕಷ್ಟಪಟ್ಟು ಹೋಗ್ಬೇಕು.
ಅಷ್ಟ್ರ ಮಟ್ಟಿಗೆ ನಾವು ಸಮಸ್ಯೆಗಳು ಎದುರ್ಸಿದ್ದೀವಿ ನಾವು ಅವತ್ತಿನ ದಿನ.
ಪೂರ್ತಿ ಬಿಟ್ಟು ನಮ್ಮ ಮನ್ಯಾಗ ಹೇಳೋದು ಕೇಳೋದಿಲ್ಲ, ಹೇಳಂಗಿಲ್ಲ, ಬೈತಾಳ ಅಂತ.
ಇವಾಗಲೂ ನಮ್ಮ ಅತ್ತೆ ಕರ್ಕೊಂಬಂದಿಲ್ಲ, ಇನ್ನೂ ನಮ್ಮ ಚಿಕ್ಕಮ್ಮರ ಮನ್ಯಾಗ ಬಿಟ್ಟೇವಿ. ನನ್ನ ಮಗಳನ್ನ ಗೋಕಾಕ್ದಾಗ ಬಿಟ್ಟು ಬಂದೆ.
ಎಷ್ಟು ಹುಡುಕ್ಯಾಡ್ತೀವಿ
ನಮ್ಮ ಮನೆಯವ್ರು ನಾನಿಲ್ಲಿ ಆಸ್ಪತ್ರೆ ಉಳ್ಕೊಂಡ್ವಿ. ಮನೆ ಕೀಲಿ ಹಾಕ್ಕೊಂಡು ಹೋಗಿ ಎಲ್ಲ ಮನೆ ಹಾ ಎಷ್ಟು ಹಾಳಾಗೈತಂದ್ರೆ ಎಲ್ಲ ಹಿತ್ಲಾದು ನೋಡೋ ಹಾಗಿಲ್ಲ. ವಿಡಿಯೋದಾಗ ನೋಡ್ತಿರ್ಬೇಕು ನೀವೆಲ್ಲನೂ.
ಪ್ರತಿ ವರ್ಷನೂ ಲಕ್ಷ್ಮಿ ಹೇಳಿ ನಮ್ಗೆ ಅಂದಟ್ಟು ಹೇಳಿಲ್ಲ.
ಹಂಗೆಲ್ಲ ಆಯಿತು. ಆಗಲಿ, ಫಸ್ಟ್ ಅವ್ರು ಹುಷಾರಾದ್ರೆ ಸಾಕಪ್ಪ ಅನ್ನೋದು ಒಂದು ಮೈಂಡ್ನಾಗಿತ್ತು.
ಸೂಟ್ ಎಲ್ಲ ಇದು ಮಾಡಿ ಈ ವರ್ಷ ಹಾಸ್ಪಿಟ್ಲಾಗ ಇದ್ದಿದ್ದಕ್ಕೆ ಮಾತಾಡ್ಲಾರ್ದಿದ್ದಲ್ಲ ಮನ್ಯಾಗ.
ಹಾಗಾಗಿ ಅವರೆಲ್ಲ ಹಾಕ್ಬೇಕು ನೋಡಿರಿ. ಆಮ್ಯಾಗ ಕ್ರಮೇಣವಾಗಿ ಅದು ಟ್ರೀಟ್ಮೆಂಟ್ ಹೆಂಗೆ ಸ್ಟಾರ್ಟ್ ಆದಂಗೆ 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 ಅವಾಗ ಕಂಟ್ರೋಲಿಗೆ ಬರಾಕತ್ರ.
ಹತ್ತಿನೂ ಒಂದು ಐದು ಅಷ್ಟ ಅವು ಬೀಜ ಅವಸ ಅವ್ರು ಕೊಡಕ್ಕೆ ಹಾಕಿರ್ತಾರಲ್ರಿ, ಲಕ್ಷ್ಮಿ ಕೊಡಕ್ಕೆ ಕೊಡಕ್ಕೆ ಹಾಕಿದ್ದ ಎಲಿಗಳ ಐದು ಅಷ್ಟೇ ತಗೊಂಡ್ರಂತ ಆ ಹತ್ತಿ ತಗೊಂಡು ಒಂದು ವರ್ಷ ಏನು ಏನು ಮಾಡ್ಕೊಂಡು ತಗೋತಾಳ, ಎಣ್ಣೆ ಸರಿ ತಗೊಂಡು.
ಅವಾಗ ರಿಸಸ್ ಪಾಸ್ ಆದಂಗೆ ಆದಂಗೆಲ್ಲ ಬಾಡಿ ಏನು ಊದ್ಕೊಂಡಿತ್ತಲ್ಲ, ಅವಾಗ ಕ್ರಮೇಣವಾಗಿ ಎಲ್ಲ ಬಾವು ಇಳ್ಕೊಂತ ಬರಾಕತ್ತ. ಅದಾದ್ಮ್ಯಾಗ ಲಾಸ್ಟ್ ಎಂಡಿಗೆ ಮತ್ತು ನಾನು ಹೆದರ್ಬಿಟ್ಟಿದ್ವಿ. ಏನಂತಂದ್ರೆ ಡಯಾಲಿಸಿಸ್ ಮಾಡಿದವ್ರು ಲೈಫ್ ಲಾಂಗ್ ಮಾಡ್ತಾರೆ, ವಾರದಾಗ ಎರಡು ಸರಿ ಬರಬೇಕು, ಈ ಥರ ಪೇಷಂಟುಗಳು ಕ್ರಿಟಿಕಲ್ ಇರ್ತೈತಿ, ಕೆಲವೊಬ್ರು ಮಾಡ್ತಾ ಮಾಡ್ತಾ ಡೆತ್ ಆಗ್ಯಾರ, ಏನೇನೋ ಹೇಳಿಬಿಟ್ರು ನಮಗೆ ಡಯಾಲಿಸಿಸ್ ಮಾಡ್ಸಕ್ಕೆ.
ಈಗ ಊರಿಗೆ ಹೋಗಾಕತ್ತೀವಲ್ಲ, ಹಾಗಾಗಿ ಅಲ್ಲಿ ಭಾಳ ಮಂದಿ ಮಾಡ್ತಾರಂತ
ಫಸ್ಟ್ ಟೈಮ್ ಹೋದಾಗ ನನ್ನ ಜೀವನದಾಗ ಆ ಒಂದು ಘಟನೆ ನನ್ನ ಲೈಫಲ್ಲೇ ಮರೆಯೋಕೆ ಸಾಧ್ಯ ಇಲ್ಲ ನೋಡಿರಿ.
ಒಂದಿಷ್ಟು ಎಣ್ಣೆ
ಆ ರೀತಿ ನಡೆದು ಬಿಡ್ತು ನಂದು ಅಂತೆಲ್ಲ ಹೇಳಿಬಿಟ್ರು.
ಇದನ್ನ
ನಾವು ಏನಾಯ್ತಪ್ಪ ನಮ್ಮ ಜೀವನದಾಗ, ಯಾಕಂದ್ರೆ ನಮ್ಗೆ ಇರೋದು ನಮ್ಮ ಮನೆಯವ್ರ ಮೇಲೆ ನಮ್ದು ಲೈಫ್ ಇರೋದು.
ಎಲ್ಲರಿಗೂ ಬಂದ ಬಳಿಕ ಏನೇನು ಮಾಡ್ತೇವೆ
ಯಾಕಂದ್ರೆ ಅವ್ರು ದುಡಿಲಿಲ್ಲ ಮಾಡಲಿಲ್ಲ ಅಂದ್ರೆ ಏನೂ ನಡೆಯೋದೇ ಇಲ್ಲ, ನಮ್ದು ಎಲ್ಲನೂ ಬಂದು. ಯಾಕಂದ್ರೆ ಇರೋದು ಹಂಗೈತಿ. ಯಾಕಂದ್ರೆ ನಾವು ಎಲ್ಲಿ ಹೋಗಲ್ಲ, ನಮಗೂ ಏನು ಕೆಲಸ ಅಷ್ಟೊಂದು ಬರಲ್ಲ, ಹೊಲ ಮನಿದು ಏನು ತಿಳಿದೂ ಇಲ್ಲ ಕೂಡ ನನಗೆ.
ಎಲ್ಲ ಪೂಜೆ ಎಲ್ಲ ಮಾಡಿ ಇಲ್ಲಿ ದಿಢೀರಾಗಿ ರೆಡಿ ಆಗುವಂಥದ್ದು ಉಪ್ಪಿಟ್ಟು ಹೆಸರು ಬಂದೈತಿ, ರವಾ ಹುರ್ದು ರೆಡಿ ಮಾಡ್ಕೊಂಡೀನಿ.
ಹಾಗಾಗಿ ಏನಪ್ಪ ನಮ್ಮ ಜೀವನ, ದೇವ್ರು ಈಗ ಅಪ್ರೂಪಕ್ಕೆ ಒಂದು ಮಗಳು ಕೊಟ್ಟಿದ್ನ, ಎಲ್ಲಿಗೆ ಬಂದು ಎಲ್ಲಿಗೆ ಬಂತಪ್ಪ.
ಪಟಾಪಟ್ ಮಾಡ್ಕೊಂಡು ಬಿಂದಾಸ ರೆಡಿಯಾಗಿ ಹೋಗ್ಬೇಕು.
ನಮ್ಮ ಮಾವ ತೀರ್ಕೊಂಡು ಭಾಳ ದಿನ ಇಲ್ಲ, ತಿರ್ಗಿ ಅವ್ರು ತೀರ್ಕೊಂಡು ಮೂರೇ ತಿಂಗ್ಳಿಗೆ ನಮ್ಮ ಅತ್ತೆ ಹುಷಾರಿಲ್ಲ ಹಂಗಾತು.
ನೋಡಿ, ಎಷ್ಟು ಬೇಗ ಹೋಗ್ತೇವೆ ಅಷ್ಟು ಬೇಗ ಚಿನ್ನು ಮಾಡುವ ಆಗ್ರಹ ಭಾಳ ಐತೆ.
ಅವ್ಳು ಕರ್ಕೊಂಡು ಕೆ ಎಮ್ ಸಿಗೆ ಅವಾಗೂ ಒಂದು ಹತ್ತು ಹನ್ನೆರಡು ದಿನ ಉಳ್ಕೊಂಡಿವಿ.
ನಮ್ಮನ್ನು ಬಿಟ್ಟಿದ್ದಿದ್ದ ದೊಡ್ಡ ಮಾತು ಪಾಪ.
ಅವ್ರದ್ದು ಇನ್ನೂ ಡಿಸ್ಚಾರ್ಜ್ ಆಗಿ ಇವತ್ತರ ಮನೆಗೆ ಹೋಗಿದ್ದಾರೆ.
ಒಂದು ನಾಲ್ಕೈದು ದಿನ ಅಂತೂ ನಮ್ಮ ಮನ್ಯಾಗ ಭಾಳ ಜೀವ ಅಂತ ಹಗಲಿ ರಾತ್ರಿ ಹಾಗೆ ಸಂಬಂಧಾಗಿ ಎತ್ಕೊಂತ ಸಣ್ಣ ದಿನ ಮಾಡಿಸ್ಕೊಟ್ರಿ ಮಮ್ಮಿಗಂತ.
ತಿರುಗಿ ದಿನನೇ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ. ಹಂಗೆ ಕರ್ಕೊಂಡು ಹೋಗಿದ್ದೇವೆ, ಗೋಕಾಕ್ ಹೋಗಿದ್ದೇನೆ. ಅಲ್ಲಿಂದ ಹೋದ ತಕ್ಷಣ ಡೈರೆಕ್ಟ್ ಆಸ್ಪತ್ರೆ, ಅಲ್ಲಿಂದ ಹಿಂಗೆ ಅವೆಲ್ಲನೂ ನೆನ್ಪು ಮಾಡ್ಕೊಂಡ ತಕ್ಷಣ ಒಂಥರ ಹೆಂಗೆ ಆಗ್ಬಿಡ್ತ್ರಿ ಅಂದ್ರೆ ಲೈಫ.
ಆಗ ನಂತರ ಒಂದು ನಾಲ್ಕೈದಾರು ದಿನಕ್ಕೆ ಸ್ವಲ್ಪ ಸುಮ್ಮನಾಗಿದ್ದಾಳಂತ. ಈಗೇನಿಲ್ಲ, ಆದ್ರೂ ಫೋನ್ ಹಚ್ಚಿದಾಗ ಮಮ್ಮಿ ಬಾ ಅಂತ ಹೇಳ್ತಾಳ ಪಾಪ.
ಅವರು ಯಾವಾಗ ಗಂಟ್ಲಿಗೆ ಹಾಕಿರುವಂಥದ್ದು ಏನು ಪೈಪ್ ಹಾಕಿದ್ರಲ್ರಿ ಸೈಡ್ಗೆ, ಅದು ತೆಗಿಯೋವರೆಗೂ ಮನಸ್ಸಿಗೆ ಸಮಾಧಾನ ಅನ್ನೋದೇ ಇದ್ದಿದ್ದಿಲ್ಲ ನನಗೆ.
ಈ ಮುಂದಿನ ವರ್ಷಕ್ಕೆ ಮುಂದೆ ಸಾರಿ ಮುಂದಿನ ತಿಂಗಳ ಹದಿನಾರನೇ ತಾರೀಕಿಗೆ ಎರಡು ವರ್ಷ ಕಂಪ್ಲೀಟ್ ವಿಕಾಸ, ಮೂರನೇ ವರ್ಷ ಸ್ಟಾರ್ಟ್ ಆಕೈತಿ.
ಯಾಕೆ ಕೆಲವೊಬ್ರು ಕೆಲವೊಬ್ರು ಒಂದೊಂದು ಥರ ಹೇಳಿಬಿಟ್ಟಿದ್ರು ನನಗೆ. ಹಾಗಾಗಿ ಹಾಕ್ತಾರೋ ಅಥವಾ ಹಂಗೆ ಬಿಡ್ತಾರೋ ತೆಗಿತಾರೋ ಏನೋ ಒಂಥರ ಅದು ಸಮಾಧಾನ ಇದ್ದಿದ್ದಿಲ್ಲ.
ನನ್ನ ಮಗಳದ ಹೊಟ್ಯಾಗ ಹುಟ್ಟಿದಾಗಿಂದ ಹಿಡ್ಕೊಂಡು ಆಕಿಂದ
ಮನೆಯವ್ರೆಲ್ಲ ಅವ್ರಿಗೇನು ಗೊತ್ತೇ ಇಲ್ಲ, ವಿಷಯಗಳು ಏನು ಹೇಳ್ತಿದ್ದೇ ಇಲ್ಲ ಅವ.
ತನ ಅಷ್ಟು ನಾನು ನಿಮ್ಮ ಜೋಡಿ ಶೇರ್
ಎಲ್ಲ ಈಗ ಮನೆಗೆ ಬಂದ್ಮ್ಯಾಗ ಎಲ್ಲ ವಿಷಯಗಳನ್ನು ಹೇಳಕ್ಕೆ ಸ್ಟಾರ್ಟ್ ಮಾಡೇವಿ, ಹಿಂಗಾಗಿತ್ತು ಅಂಥೇಳಿ.
ಇದೊಂದು ಸ್ವಲ್ಪ ನಮ್ಮ ಮನ್ಯಾಗ ಹೋಗಿ ಅದಕ್ಕೆ
ಈ ವಿಡಿಯೋಸ್ ಮಾಡೋಕ್ಕೆಲ್ಲ ಅಲೌಡ್ ಇಲ್ಲ ಖರೆ, ನಾನು ಹಂಗೆ ಫೋನ್ನೇ ಮಾಡ್ಬೇಕಾದ್ರೆ ಹಂಗೆ ಇರಲಿ ಅಂತಂದು ಮಾಡ್ಕೊಂಡಂಥದ್ದು ಅದು.
ವಿಡಿಯೋ ಮಾಡಿ ಹಾಕುವಾಗ ಮಧ್ಯೆ ಮಧ್ಯೆ
ಯಾಕಂದ್ರೆ I C ಒಳಗೆ ಅಲೌಡ್ ಇರಲ್ಲ, ನಿಮ್ಗೆ ಗೊತ್ತಿರ್ತೈತಿ.
ಅದೊಂದು ಸ್ಟೋರಿ ನಿಮ್ಮ ಜೋಡಿ ಶೇರ್ ಮಾಡ್ತೀನಿ.
ಯಾಕಂದ್ರೆ ನಾನು ಎಷ್ಟೋ ಜನ ನೋಡಿದ್ದೇನೆ I ಸಿದೊಳಗೆ ಬದುಕಿ ಹೊರಗೆ ಬಂದಂಥವ್ರು ಭಾಳ ಜನ.
ಈಗ ಪಟಾಪಟ್ ನಾಷ್ಟ ಮಾಡ್ಕೊಂಡು ಹೋಗೋದೈತಿ.
ನಾವು ಹೋದ ಬಳಿಕ ಕಮ್ಮಿ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತಾದರೂ ಹೆಣಗಳು ನೋಡಿರ್ಬೇಕು ನಾನು, ಅಷ್ಟು ಜನ ಸತ್ರ ಅಲ್ಲೇ.
ಊರಿಗೆ ಹೋಗಿ ನಾಷ್ಟ ಗೀಷ್ಟ ಎಲ್ಲ ಮಾಡಿ ಹೋಗೋಣ ಮತ್ತು ನಾನು
ಬರೋದು ಒಂದಿನ ಅಥವಾ ಎರಡು ದಿನಕ್ಕೆಲ್ಲ ಸತ್ತು ಬಿಡೋದು.
ಏನದ
ಹಿಂಗೆ ಆಗೋದು ನೋಡಿ ಇನ್ನೂ ತೀರ ಹೆದರಿದ್ವಿ ನಾವು ನಿಜ ಹೇಳ್ಬೇಕಂತಂದ್ರೆ.
ಯಾರು
ಏನಪ್ಪ ಬಂತಪ್ಪ ನಮಗೆ ದೇವ್ರು ಏನೋ ತಂದಿಟ್ಟ ನಮಗೆ ಅಂತ ಅನ್ನಂಗೆ ಆಗ್ಬಿಟ್ಟಿತ್ತು. ತಿರುಗಿ ದೇವ್ರ ಆಶೀರ್ವಾದ, ಅವ್ರ ತಾಯಿ ತಂದೆ ಪುಣ್ಯ, ನಮ್ಮ ಮನೆಯವ್ರು ಅವ್ರು ಮಾಡ್ಕೊಂಡಿರುವಂಥ ಪುಣ್ಯದಿಂದ ಬದುಕಿ ರಿಟರ್ನ್ ಮನೆಗೆ ಬಂದಿದ್ದಾರೆ.
ಬೇಡ ನಿಂಗ ಪಾಪ ಬಂದಾನ ಚಿನ್ನ.
ಸ್ವಲ್ಪ ಪರವಾಗಿಲ್ಲ, ರೆಸ್ಟ್ ಹೇಳಿದಾರೆ, ಸ್ವಲ್ಪ ವೀಕ್ ಆಗಿದ್ದಾರೆ, ರೆಸ್ಟ್ ಹೇಳಿದ್ದಾರೆ. ಸ್ವಲ್ಪ ಊಟ ಮಾಡ್ಕೊತ ಮಾ ಇದು ಮಾಡಿದ್ರೆ ಸ್ವಲ್ಪ ಆರಾಮ ಆಗ್ತಾರೆ, ಏನಿಲ್ಲ ಹೆದರಿಕೆ. ಖರೆ ವೇಟ್ ಅದು ಎಷ್ಟೊಂದು ಎತ್ತಕ್ಕೆ ಬರ್ತಿಲ್ಲ ಅವ್ರಿಗೆ. ಇನ್ನು ಈ ಕಡೆ ಸೈಡಿಗೆಲ್ಲ ಪೇನ್ ಐತಿ ಅದು ಅಂತಾರೆ.
ಹಾಯ್, ಅಯ್ಯೋ ಮಗಣ, ಯಾಕೆ ನಾವು ಬೇಡ ನಿಂಗೆ?
ಹಾಗಾಗಿ ನೋಡಿರಿ, ಈ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರೋಕೆ ಸ್ವಲ್ಪ ಟೈಮ್ ಬೇಕಾಯ್ತು. ಹಾಗಾಗಿ ವಿಡಿಯೋಸ್ ಯಾವುದು ಮಾಡಿ ಹಾಕೋಕ್ಕಾಗಲಿಲ್ಲ. ಈ ವಿಡಿಯೋದಾಗ ಎಲ್ಲ ಹುಷಾರಾದ ಬಳಿಕ ಮತ್ತೆ ರೆಸ್ಟ್ ಹೇಳಿದ್ರಲ್ಲ, ಇನ್ನೂ ಮಳೆ ಭಾಳ ಇರೋದ್ರಿಂದ ನಮ್ಮ ಹಿತ್ಲದ್ದೆಲ್ಲ ಕಸ ನೋಡಿದ್ರಲ್ಲ ಹೆಂಗೆ ಬೆಳೆದೈತೆ ಅಂತೇಳಿ, ಅವ್ರಿಗೆ ಒಬ್ಬರಿಗೆ ಓಡಾಡೋಕೆ ಆಗೋದಿಲ್ಲ.
ನಾ ಬೇಡ ಚಿನ್ನ. ಓ
ಹಾಗಾಗಿ ಸಪೋರ್ಟಿಗೆ ಹಿಡ್ಕೊಳ್ಳೋದ್ರಿಂದ ಪ್ರತಿ ಸರಿನೂ ಹೋಗೋಕ್ಕಾಗೋದಿಲ್ಲ.
ಬೇಡ ನಿಂಗನ.
ಯಾಕಂದ್ರೆ ಡೇ ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ತೇವೆ, ನೈಟ್ ಟೈಮ್ ಆದಾಗ ಸಮಸ್ಯೆ ಆಕೈತಿ, ಕಾಲು ಪಾಲು ಜಾರಿದ್ರೆ ಮತ್ತೆಲ್ಲ ಸಮಸ್ಯೆ ಆಕೋ ಬೇಡ ಅಂತಂದು ರಿಟರ್ನ್ ಮತ್ತೆ ನಾವು ಗೋಕಾಕ್ ಹೋದ್ವಿ.
ಹಾಯ್, ಯಾರವ್ರು ಚಿನ್ನ?
ಒಂದು ತಿಂಗಳು ಆದ ಬಳಿಕ ನಮ್ಮ ಮಗಳು ನೋಡಾಕತ್ತಿರೋ ಅಂಥದ್ದು ನೋಡ್ರಿ.
ಯಾರ್ಯಾರು
ಇಲ್ಲಿ ಬಂದ ತಕ್ಷಣ ಅವಳ ರಿಯಾಕ್ಷನ್ ಹೆಂಗಿತ್ತಪ್ಪ ಅಂದ್ರೆ ಪಾಪ ಅದು ಹೇಳೋಕ್ಕಾಗೋದು ಬಿಡ್ರಿ.
ಹೋಗ್ಲೇನ? ಹೋಗ್ಲಿ. ಹೋಗ್ಲಿ ಹೋಗ್ಲಿನ ಹೋಗ್ಲಿ ಹೋಗ್ಲಿ.
ಒಂದು ಕಡೆ ಗಂಡ ಮಕ್ಕೊಂದಾನ ದವಾಖಾನೆ, ಒಂದು ಕಡೆ ಮಗಳು ಬಿಟ್ಟೇನಿ. ಆ ಒಂದು ಸಿಚುವೇಶನ್ನ ಹಡದ ತಾಯಿಗೆ ಆಗುವಂಥ ಪರಿಸ್ಥಿತಿ ಯಾರಿಗೂ ಬೇಡ, ಹಂಗಾಗ್ಬಿಡುತ್ತೆ ನನಗೆ.
ಯಾಕ ಮಂದಿ ಹೋಗಂದಿಲ್ಲ?
ಆದರೂ ಆಕಿ ನಮ್ಮನ್ನು ಬಿಟ್ಟು ಇದ್ದಿದ್ದ ದೊಡ್ಡ ಮಾತು ಖರೆ.
ನಾ ಹೋಗ್ಲಿ ಬೇಡ, ನನ್ ಕಡೆ ಬತ್ತಿ ಇಲ್ಲ.
ನಾವು ಸಾವಿರ ಪಟ್ಟು ನಮ್ಮ ವೈನಿಗೆ ನಮ್ಮಣ್ಣ thanks ಹೇಳಬೇಕು ನಾನು.
ಹಾ ಇಲ್ಲ, ಆಯ್ತು, ನಾ ಹೋಕೆ ನೋಡಿ.
ಯಾಕಂದ್ರೆ ಭಾಳ ಚಂದ ನೋಡ್ಕೊಂಡಾರ ಆಕಿನ. ಒಂದು ಸ್ವಲ್ಪ ಏನು ಆಗ್ದಂಗ್ಲ ಅಷ್ಟು ಹೂವಿನ ಥರ ನೋಡ್ಕೊಂಡಾರ ಆಕಿನ.
ಟಾಟಾ ಟಾಟಾ ಬಾಯ್. ಹೋಕೆ ಸರಿ, ನಾ ಹೋಕೇನೆ. ಹೋಗ್ಲಿ
ಕಾಡಿದಾಳ, ಕಾಡಿದ್ರೆ ಸಹಿಸ್ಕೊಂಡು ಎಲ್ಲ ಮಾಡಿಕೊಂಡು ತಡ್ಕೊಂಡು ಆಕಿನ ಜೋಪಾನ ಮಾಡಿದಾರೆ.
ಬರ್ಲೇ ಬೇಡನ?
ಇದು ಇದೆಲ್ಲ ಆಗ್ಬೇಕು ಒಂದೆರಡು ದಿನ ಅಷ್ಟೇ ಇಲ್ಲಿ ಇದ್ದು ಮತ್ತೆ, ಯಾಕಂದ್ರೆ ಮಾನಮಿ ಹಬ್ಬ ಅಲ್ಲ, ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂಬತ್ತು ದಿನದ ದೀಪದ ಘಟ್ಟ ಐತೆ ನಮ್ಮದು, ಅವೆಲ್ಲ ಮಾಡ್ಕೋಬೇಕಲ್ಲ. ಹಾಗಾಗಿ ಚಿನ್ನು ಕರ್ಕೊಂಡು ಹೋಗಿ ಎರಡು ದಿನ ಇದ್ದು ಬಂದ್ರಾಯ್ತು ಅಂತ ಬಂದೇವಿ. ಮಳೆ ಕಡಿಮೆ ಆತಂದು ಮತ್ತೆ ರಿಟರ್ನ್ ಊರಿಗೆ ಬಂದುಬಿಡ್ತೇವೆ. ಮೊದಲಿನಷ್ಟೇನಿಲ್ಲ ಮಳೆ, ಆದರೂ ಐತಿ. ಹಿಂದೆಲ್ಲ ಗಾದ್ಗುಡಿ ಸಂಬಂಧಾಗಿ ಸ್ವಲ್ಪ ಅದು ಎಣ್ಣೆ ಹೊಡ್ಯಾಕದು ಹೇಳಿದೇವಲ್ಲ, ಅದೆಲ್ಲ ಎಣ್ಣೆ ಹೊಡೆದಾದ್ಮೇಲೆ ಎಲ್ಲ ಇದಾತಂದು ಮತ್ತೆ ರಿಟರ್ನ್ ಹೋಗ್ತೇವೆ. ಭಾಳ ದಿನ ಏನಿರಲ್ಲ, ಯಾಕಂದ್ರೆ ಮನೆಯಿಂದೆಲ್ಲನೂ ಹಂಗೆ ಪೆಂಡಿಂಗ್ ಬಿಟ್ಟು ಬಂದೇವಲ್ಲ. ಭಾಳ ದಿನದ ನಂತರ ಅಂದರೆ ಸುಮಾರು ಒಂದು ತಿಂಗ್ಳು ಆಗ್ಬೇಕು ನನ್ನ ಮಗಳ ಜೋಡಿ ಆಟ ಆಡಕತ್ತಿದ್ದೆ. ಸ್ವಲ್ಪ ನೋಡಿರಿ ಎಷ್ಟು ಚೆನ್ನಾಗಿ ಆಕಿ ನಾವು ಬಂದ ಕೂಡಲೇ ಆಕಿ ರಿಯಾಕ್ಷನ್ ಹೆಂಗೆ ಬದಲಾವಣೆ ಆತು ಅನ್ನೋದು.
ಹಾ, ಚಂದಮಾಮ
ಸ್ವಲ್ಪ ಹೊತ್ತು ಅವಳ ಜೋಡಿ ಆಟ ಆಡ್ಕೊಂಡು ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೇನಂತ.
ಕರಿ, ಚಂದಮಾಮನ. ಚಿನ್ನು, ಸಾವಕಾಶ, ಚಂದಮಾಮನ್ ಕರಿ,
ಹಂಗೆ ಯಾಕೆ ಏನು ಅನ್ನೋದು ಕಾರಣ ಹೇಳಿದ್ದೇನೆ. ನಮ್ಮ ಪರಿಸ್ಥಿತಿಗಳು ಅರ್ಥ ಮಾಡ್ಕೊಳ್ಳೋರು ಅರ್ಥ ಆಕತಿ ಅಂತ ಅನ್ಕೋತೇನೆ.
ಚಂದಮಾಮನ್ ಕರಿ.
ಹಂಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೂರ ಒಂಬತ್ತು ಎರಡು ನೂರ ಸಾರಿ ಎರಡು ನೂರ ಒಂಬತ್ತು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ.
ಚಂದ
ಭಾಳ ಖುಷಿ ಆಗೈತೆ ನನಗಂತೂ. ಖರೆ ಅದನ್ನು ಸಮೇತ ಹೇಳ್ಕೊಳಕ್ಕೂ
ಹಾ ರೀ, ಆರಾಮಾಗ್ಯಾರ್ರಿ. ಈಗ ಆಗಲ್ ಬಂದೇವ್ರಿ ಸಾಯಂಕಾಲ ರೀ.
ಇನ್ನೂ ಹೆಚ್ಚಿನ ಜನ ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೋತೇನೆ.
ಅಪ್ಪೇನ ಐತಂತ ನೋಡ್ರಿ. ಹೋರಿ.
ನನ್ನ ಒಂದು ಪರಿಸ್ಥಿತಿ ತಿಳ್ಕೊಂಡು, ಯಾಕಂದ್ರೆ ನನಗೆ ಯಾರ ಕಡೆಯಿಂದ ಯಾವ ಥರದ್ದು ಸಪೋರ್ಟ್ ಇಲ್ಲ ಯೂಟ್ಯೂಬ್ದಾಗ.
ಹ್ಞೂ ರೀ, ಇಲ್ರಿ, ಇಲ್ಲೇ ಕರ್ಕೊಂಡ್ ಬಂದೇನ್ರಿ. ಒಂದ್ ಹದಿನೈದು ದಿನ ರೀ ರೆಸ್ಟ್ ಆಕತ್ರಿ.
ಖರೆ ವೈಯಕ್ತಿಕವಾಗಿ ಎಷ್ಟಾಕೈತೋ ಅಷ್ಟು ನಾನು ಟ್ರೈ ಮಾಡಾಕತ್ತೇನೆ, ಮಾಡ್ತೇನೆ ಕೂಡ, ಬಿಡಲ್ಲ.
ಒಂದ್ ಹದಿನೈದು ದಿನ ರೆಸ್ಟ್ ಆಗ್ಲಿ ಅಂತ ಬಂದೇವ್ರಿ.
ಯಾವಾಗ ದೇವರ ಆಶೀರ್ವಾದ ಸಿಗ್ತೈತೆ, ಯಾವಾಗ ಜನರಿಂದ ನನ್ನ ಮೇಲೆ ಬರುವಂಥ ಸಿಚುವೇಶನ್ ಸಂದರ್ಭ ಬರ್ತೈತಲ್ಲ, ಅವತ್ತಿನ ದಿನ ಸಕ್ಸಸ್ಫುಲ್ ಕಾಣೋ ಸಹ ಟೈಮ್ ಬಂದ ಬಂದ ಬರ್ತೈತೆ ಅಂತಂದು ಎಷ್ಟಾಕೈತಿ ಎಷ್ಟು ಯಾವಾಗ ಆಕೈತಿ ಯಾವಾಗ ನನ್ನ ಕೈಲಿ ಆದಾಗೆಲ್ಲ ವಿಡಿಯೋಸ್ ಮಾಡಿ ಹಾಕಾಕತ್ತೇನೆ, ಹಾಕ್ತೇನೆ ಕೂಡ.
ಓ.
ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಈ ಒಂದು ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ವಿಡಿಯೋ ನೋಡಿದ ಬಳಕಾದರೂ ಪ್ಲೀಸ್ ಏನು ಅನ್ಸುತ್ತೆ ಅನ್ನೋದು ಕಮೆಂಟ್ ಮಾಡಿರಿ. ನಿಮ್ಮ ಕಮೆಂಟ್ಸ್ ಮಾಡಿದಾಗ ನನಗೊಂಥರ ಮೋಟಿವೇಶನ್ ಮಾಡ್ದಂಗೆ ಆಕೈತಿ. ಅದಕ್ಕೋಸ್ಕರ ಮತ್ತೇನಿಲ್ಲ. ಸರಿ, ಇವತ್ತಿನ ವಿಡಿಯೋ ಇಷ್ಟೆಲ್ಲ ಆಗಾಕತ್ತೈತಿ ನೋಡಿರಿ. ಹೆಂಗೆ ಅನಿಸ್ತೈತೆ ಅನ್ನೋದು ಕಮೆಂಟ್ ಒಂದು ಮಾಡೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ವಿಡಿಯೋಸ್ ಮತ್ತೆ ಕಂಟಿನ್ಯೂ ಮಾಡ್ತೇನೆ ಅಂತ ಮುಂದಿನ ವಿಡಿಯೋದಾಗ ಮತ್ತೆ ನಾನು ನಿಮ್ಗೆ ಸಿಗ್ತೇನಂತ.